ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಲೀಲಾ ಆರ್ಟ್ ಗ್ಯಾಲರಿಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಲೀಲಾ ಆರ್ಟ್ ಗ್ಯಾಲರಿಯ Mallis fashion world class 4 ಅನ್ನು ತಗೊಳ್ತಾ ಇದ್ದೇನೆ. Scale, chalk piece, curve scale ಮತ್ತು ಸೀಸರ್ ಬಗ್ಗೆ ವಿಷಯ ಹೇಳ್ತಾ ಇದ್ದೇನೆ. ಫ್ರೆಂಡ್ಸ್, ಲೀಲಾ ಆರ್ಟ್ ಗ್ಯಾಲರಿಯ ಮಲ್ಲಿಸ್ ಫ್ಯಾಷನ್ ವರ್ಲ್ಡಲ್ಲಿ ಬರುವಂಥ ಕ್ಲಾಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತಾ ಇರೋದು, ದಯವಿಟ್ಟು ಲೀಲಾ ಆರ್ಟ್ ಗ್ಯಾಲರಿಯನ್ನು ಸಬ್ಸ್ಕ್ರೈಬ್ ಆಗಿ ಅಂತ. ಫ್ರೆಂಡ್ಸ್, ಈ 4 ಟೂಲ್ಸನ್ನು ನಾವು ಒಂದೇ ಕ್ಲಾಸಲ್ಲಿ ಯಾವ ಥರ ಯೂಸ್ ಮಾಡ್ತಾ ಇದ್ದೇವೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾನು ಫಸ್ಟಿಗೆ ತಗೊಳ್ತಾ ಇರೋದು ಸ್ಕೇಲ್. ನೋಡಿ, ಸ್ಕೇಲಲ್ಲಿ ನಮಗೆ ಸ್ಟ್ರೈಟ್ ಲೈನ್, ಕ್ರಾಸ್ ಲೈನ್ ಎಲ್ಲ ಹಾಕಲಿಕ್ಕೆ ಯೂಸ್ ಆಗುವಂತಹದ್ದು ಸ್ಕೇಲ್ ಬೇಕೇ ಬೇಕಾಗುತ್ತೆ. ಅದರೊಟ್ಟಿಗೆ ಚೋಕ್ ಪೀಸ್ ಅಂತ ನಮಗೆ ಮಾರ್ಕ್, ಈ ಬಟ್ಟೆ ಪೀಸಲ್ಲಿ ಎಲ್ಲ ಮಾರ್ಕ್ ಹಾಕಬೇಕಂತಾದರೆ ಚೋಕ್ ಪೀಸ್ ತಗೊಳ್ಳೇಬೇಕು. ಸೊ ಹಾಗಾಗಿ ನಮಗೆ ಮಾರ್ಕ್ ಹಾಕುವಾಗ ಈ ಚೋಕ್ ಪೀಸನ್ನೇ ಬಳಸಬೇಕಾಗ್ತದೆ. ಯಾಕಂತ ಹೇಳಿದರೆ ಬೇರೆ ಸ್ಕೆಚ್ ಅದಿದೆಲ್ಲ ಏನಾದರೂ ಯೂಸ್ ಮಾಡಿದರೆ ನಮಗೆ ವಾಶ್ ಮಾಡುವಾಗ ಹೋಗೋದಿಲ್ಲ ಅಂತ ಪಕ್ಕ. ಅದಕ್ಕೋಸ್ಕರ ಈ ಚೋಕ್ ಪೀಸನ್ನು ನಾವು ತಗೊಳ್ತಾ ಇದ್ದೇವೆ. ಫ್ರೆಂಡ್ಸ್, ಈ ಒಂದು ಲೆಸನ್ನಲ್ಲಿ ನಮಗೆ scale, curve scale, chalk piece ಇವುಗಳಲ್ಲಿ ಆದಷ್ಟು ಅಷ್ಟು ವಿಷಯ ಇಲ್ಲ ಅಂತ ಇದ್ದರೂ ಕೂಡ ಆದರೆ ನಮಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಅಂದರೆ ಬೇಸಿಕಲಿ ಯಾವಾಗಲೂ ನಮಗೆ ಬೇಕಾಗಿರತಕ್ಕಂತಹ ಟೂಲ್ಸ್ ಆಗಿರೋದ್ರಿಂದ ನಾನು ಇಂಪಾರ್ಟೆಂಟ್ ವಿಷಯ ಅಂತ ತಿಳಿಸಿ ಕೊಡೋದಕ್ಕೆ ಇಷ್ಟಪಟ್ಟಿದ್ದೀನಿ. ಆರ್ಮೋಲ್ಗೆ ಆಯಿತು, ಫ್ರಂಟ್ ಅಥವಾ ಬ್ಯಾಕ್ ನೆಕ್ ಬೇಕಿದ್ದರೆ ನೆಕ್. ಇಲ್ಲಿ ನೋಡಿ, ಇಲ್ಲಿ ನಾನು ಫ್ರಂಟ್ ಬ್ಯಾಕ್ ನೆಕ್ಕಿಗೆ ಯೂಸ್ ಮಾಡ್ತಾ ಇಲ್ಲ, ಯಾಕಂತ ಹೇಳಿದರೆ ಅದು ಸ್ಕ್ವೇರ್ ನೆಕ್ ಆಗಿರೋದ್ರಿಂದ ನಾನು ಬ್ಯಾಕ್ ನೆಕ್ಕಿಗೆ ಯೂಸ್ ಮಾಡೋದಿಲ್ಲ. ಇಲ್ಲಾಂದರೆ ನಮಗೆ ಕರ್ವ್ ಸ್ಕೇಲ್ ನಮಗೆ ಬ್ಯಾಕ್ ನೆಕ್ಕಿಗೆ ಕೂಡ ಯೂಸ್ ಆಗುತ್ತೆ. ಆ ನಂತರ ನೋಡಿ, ಸೀಸರ್ ಯಾವ ಥರ ಯೂಸ್ ಆಗುತ್ತೆ? ಎಲ್ಲ ಟೈಮಲ್ಲಿ ಕೂಡ ಈ ಕಟ್ಟಿಂಗ್ ಮಾಡಲಿಕ್ಕೆ ಬೇಕೇ ಬೇಕು ಈ ಒಂದು ಸೀಸರ್. ಹಾಗಾಗಿ ಈ ಒಂದು ಕಟ್ಟಿಂಗಲ್ಲಿ ನಾನು ಸೀಸರನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ನೋಡ್ತಾ ಇರ್ಬೋದು, ಸ್ಕೇಲ್, ಚೋಕ್ ಮತ್ತು ಕರ್ವ್ ಸ್ಕೇಲ್ ಮತ್ತು ಸೀಸರ್, ಈ ಎಲ್ಲ ಐಟಮ್ ಇವತ್ತಿನ ಒಂದು ಕ್ಲಾಸಲ್ಲಿ ಯಾವ ಥರ ಯೂಸ್ ಆಗುತ್ತೆ ನಮಗೆ ಅನ್ನೋದನ್ನು ನೀವು ತಿಳ್ಕೊಂಡಿರಿ. ಹಾಗಾಗಿ ಈ ಕ್ಲಾಸ್ ನಿಮಗೆ ಹೇಗೆ ಅನಿಸ್ತು ಅಂತ ತಿಳಿಸಿ. ಫ್ರೆಂಡ್ಸ್, ಲೀಲಾ ಆರ್ಟ್ ಗ್ಯಾಲರಿಯ ಮಲ್ಲಿಸ್ ಫ್ಯಾಷನ್ ವರ್ಲ್ಡಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಟೈಲರ್ಸ್ ಬಗ್ಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಅಂತ ವಿನಂತಿಸ್ತಾ ಇದ್ದೇನೆ. ಫ್ರೆಂಡ್ಸ್, ಮುಂದಿನ ತರಗತಿಯಲ್ಲಿ ನಾನು ವಿಶೇಷವಾಗಿರ್ತಕ್ಕಂತಹ ವಿಷಯವನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. ಅಂದರೆ ಮೆಷಿನ್ ಪಾರ್ಟ್ಸ್ಗಳು ಯಾವ ಹೆಸರಲ್ಲಿ ಕರೆಯಲ್ಪಡುತ್ತವೆ ಮತ್ತು ಮೆಷಿನ್ ಪೆಡಲ್ ಮಾಡುವವರ ಕಾಲು ಸೆಳೆತಕ್ಕೆ ಒಂದು ಯೋಗದ ಭಂಗಿಯನ್ನು ತಿಳಿಸಿಕೊಡ್ತಾ ಇದ್ದೇನೆ. ಕ್ಲಾಸ್ 5 ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಷಯ ಹೊಂದಿರ್ತದೆ.
ಫ್ರೆಂಡ್ಸ್, ನಾನಿಲ್ಲಿ ತೋರಿಸ್ತಿರುವಂತಹ ಮೆಷಿನ್ ಸೀಸರ್. ಈ ಸೀಸರ್ ತುಂಬ ಹೆವಿ ಆಗಿರಬೇಕು, ಅಂದರೆ ಭಾರವಾಗಿರಬೇಕು. ಭಾರವಾಗಿ ಇದ್ದಷ್ಟು ನಮಗೆ ಈ ಕ್ಲಾತನ್ನು ಕಟ್ ಮಾಡಲಿಕ್ಕೆ, ಬಟ್ಟೆ ಕಟ್ ಮಾಡಲಿಕ್ಕೆ ನಮಗೆ ತುಂಬಾ ಆರಾಮ್ಸೆ ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ನಾವು ಹೆವಿಯಾಗಿರತಕ್ಕಂತಹ ಸೀಸರನ್ನು ಬಳಸಬೇಕು. ಮತ್ತು ಈ ಒಂದು ಸೀಸರ್ಗೆ ನಾವು ಆಯಿಲ್ ಯಾವಾಗಲೂ ಹಾಕಲೇಬಾರ್ದು. ಆಯಿಲ್ ಹಾಕಿದರೆ ನಮಗೆ ಅದರ ಚೂಪು ಅದು ಹೋಗುತ್ತೆ, ಚೂಪು ಹೋಗುತ್ತಲ್ಲ, ಅದಕ್ಕೋಸ್ಕರ ನಾವು ಸ್ಟಿಚಿಂಗಿಗೆ ಯೂಸ್ ಮಾಡುವ ಸೀಸರಲ್ಲಿ ದಯವಿಟ್ಟು ತಗಡು ಅಥವಾ ಯಾವುದೇ ಕಬ್ಬಿಣದ ಸುತ್ತುಗಳನ್ನು ಕಟ್ ಮಾಡಬೇಡಿ.
ಹಾಗಾಗಿ ಆಯಿಲನ್ನು ಸೀಸರ್ಗೆ ಮುಟ್ಟಿಸಬಾರದು. ಕಟ್ಟಿಂಗ್ ಮಾಡುವ ಸೀಸರ್ ಚೂಪಾಗಿದ್ದರೆ ಕಟ್ಟಿಂಗ್ ಫಿನಿಶ್ ಆಗಿ ಬರುತ್ತೆ.
ಫ್ರೆಂಡ್ಸ್, ನಾನು ನಿಮಗೆ ಸೀಸರ್, ಚೌಕ್ ಪೀಸ್, ಸ್ಕೇಲ್ ಮತ್ತು ಕರ್ವ್ ಸ್ಕೇಲ್ನ ಬಗ್ಗೆ ವಿವರವಾಗಿ ತಿಳಿಸಿದೆ. ಹಾಗಾಗಿ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.